ನಮಸ್ಕಾರ ಸ್ನೇಹಿತರೆ, ಕುರುಗೋಡಿನಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಗುಡ್ಡದ ಮೇಲೆ. ನಿಮ್ಗೆ ಒಂದು ಟೈಮ್ ತೋರಿಸ್ಬಿಡ್ತೀನಿ ನೋಡಿ ಗುಡ್ಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇಷ್ಟು ಬಹಳ ದೊಡ್ಡ ಗುಡ್ಡ ಇದು. ಅದ್ರ ಮೇಲೆ ಏರ್ತಾ ಇದ್ದೀವಿ, ನಿಮಗೂ ತೋರಿಸ್ತೀವಿ ಎಷ್ಟು ದೂರ ಇದೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಅಲ್ಲಿ ಒಂದು ರೆಡ್ಡು ವೈಟ್ ಇದೆ ಅಲ್ವಾ, ಅದು ಒಂದು ಕೋಟೆ. ಆ ಕೋಟೆ ಒಳಗೆ ದೇವಸ್ಥಾನ ಇದೆ, ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ. ಹೋಗೋಣ ಬನ್ನಿ ಮುಂದೆ. ನೋಡಿ ಸ್ನೇಹಿತರೆ, ಕಲ್ಲು ಬಂಡೆಗಳ ನಡುವೆ ಮೇಲೆ ಹೋಗುವ ದಾರಿ ಇದು. ಇದೇ ಥರ ದ ರಸ್ತೆ ಇದೆ. ಇದೇ ಥರ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕು ಮೇಲೆ. ನೋಡಿ ಸ್ನೇಹಿತರೆ, ಗುಡ್ಡಕ್ಕೆ ಮೇಲೆ ಹೋಗುವ ದಾರಿ ಇದು. ಮೇಲೆ ಹೋಗಿ ಕೆಳಗೆ ಬರ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸ್. ಮಧ್ಯದಲ್ಲಿ ಬಿಸಿಲಾದರೆ ಬಂಡೆ ಕೆಳಗಡೆ ಕೂರುವ ಸ್ಥಳ ಹೀಗಿದೆ. ಇನ್ನೊಂದು ಸರಿ ನೋಡಿ, ಕುರುಗೋಡು ಎಷ್ಟು ದೊಡ್ಡದಾಗಿದೆ ಕಾಣ್ತಾ ಇದೆ ನೋಡಿ. ಮೇಲೆ ಏರುವಾಗ ಸ್ವಲ್ಪ ದಣಿವಾಗುತ್ತೆ. ಫ್ರೆಂಡ್ಸ್ ಎಲ್ಲ ನೀರು ಕುಡಿದ ಮೇಲೆ ಏರ್ತಾ ಇದ್ದಾರೆ.
ಅಪ್ಪು ಕಾಲ ಬಿಡ್ತಾವ ಈಗ.
ಶ್ರೀ ದೊಡ್ಡ ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಅಲ್ಲಿ ಒಂದು ತೇರು ಕಾಣ್ತಾ ಇದೆ ನೋಡ್ರಿ.
ನಡಿ ಹತ್ತತ್ತ. ಹತ್ತೇನು ಬಲ್ ಮ್ಯಾಗ.
ದೊಡ್ಡ ಬಸವೇಶ್ವರ ದೇವಸ್ಥಾನದ ಗುಡಿ ಮತ್ತು ತೇರು.
ಹತ್ ಮ್ಯಾಗ ಐತೆ ಅಲ್ಲಿ ತೀರ. ಹೆಂಗ ಹೋಗ್ಬೇಕು ಗೊತ್ತಿಲ್ಲ. ಏ ನಿಂತ್.
ನೋಡಿ ಸ್ನೇಹಿತರೆ, ಊರಾಗಿಂದ ಒಳಗಡೆಯಿಂದ ಈ ಗುಡ್ಡಕ್ಕೆ ಮೇಲೆ ಕರೆಂಟ್ ಸಪ್ಲೈ ಮಾಡಿದ್ದಾರೆ. ಪ್ರತಿದಿನ ಕರೆಂಟ್ ಆರು ಗಂಟೆಗೆ ಆನ್ ಆಗುತ್ತೆ, ಮತ್ತು ಬೆಳಗ್ಗೆ ಆಫ್ ಆಗುತ್ತೆ. ಆ ಕರೆಂಟ್ ಕಂಬ ಎಲ್ಲಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಮತ್ತೆ ಮುಂದೆ.
ಬರೇ ಕಾಲೇಜ್ ಹುಡುಗರು.
ಗುಡ್ಡ ಗುಂಡಿನ ನಡುವೆ ಇರುವ ದೇವಸ್ಥಾನ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ. ನೋಡಿ ಸ್ನೇಹಿತರೆ, ಗುಡ್ಡದ ಮೇಲೆ ಹೋಗುವಾಗ ಈಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಅಣ್ಣವರು ಬಂದು ಸ್ವಲ್ಪ ವಿಶ್ರಾಂತಿ ಮಾಡೋಕ್ಕೆ ಬಂಡೆ ಕೆಳಗಡೆ ಕುಂತಿದ ಕುಂತಿದ್ದಾರೆ, ನೆರಳಿದೆ ಅಂತ ಹೇಳ್ಬಿಟ್ಟು. Thank you. ನೋಡಿ ಸ್ನೇಹಿತರೆ, ಇಷ್ಟು ಚಿಕ್ಕ ಪುಟ್ಟ ಹುಡುಗರು ಕೂಡ ಮೇಲೆ ಇರ್ತವೆ ಗುಂಡಿನ ಮೇಲೆ. ಗುಂಡಿನ ಮೇಲೆ ಒಂದು ಮಂಟಪ. ನೋಡಿ ಸ್ನೇಹಿತರೆ, ಇದೊಂದು ಕಲ್ಲು ಯಾವ ಥರ ನಿಂತಿದೆ ನೋಡಿ.
ಪ್ರಕೃತಿಯ ವಿಸ್ಮಯ. ನೋಡಿ ಸ್ನೇಹಿತರೆ, ಇದೇ ವಿಡಿಯೋಲ್ಲಿ ಸ್ವಲ್ಪ ಹಿಂದೆ ಒಂದು ಹೇಳಿದ್ದೆ ನಿಮಗೆ, ಲೈಟ್ ಕಂಬ ಇದೆ ಅಂತ ಮೇಲೆ ಹೋಗ್ಕಾರ ಇದೆ ನೋಡಿ ಫ್ರೆಂಡ್ಸ್. ಗುಡ್ಡದ ಮೇಲೆ ಹೋಗುವುದಕ್ಕೆ ಕರೆಂಟ್ ವ್ಯವಸ್ಥೆ ನೋಟು ಮಾಡಿದ್ದಾರೆ ಮೇಲೆ ಲೈಟ್ಗಾಗಿ.
ಹಲೋ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಸ್ನೇಹಿತರೆ, ಇದೆಲ್ಲ ಮೊದಲೆಲ್ಲ ಸುತ್ತ ಕೋಟೆ ಇತ್ತು. ಈಗ ಸ್ವಲ್ಪ ದಿನಗಳ ಕಳೆದಂತೆ ಕೆಳಗಡೆ ಕಲ್ಲು ಉದುರಿ ಬಿದ್ದಿದೆ ನೋಡಿ. ಕೋಟೆ ತೋರಿಸ್ತೀನಿ ಒಂದು ಟೈಮು. ನೋಡಿ, ಇಲ್ಲೊಂದು ರೈತರಿಗೆ ಆಗಿ ಕಾಲುವೆ ಬಂದಿದೆ. ಕಾಲುವೆ ಫುಲ್ ಇದೆ, ನೀರಿದೆ. ಈ ಗುಡ್ಡದ ಮೇಲೆ ಇರುವ ವಾತಾವರಣ ಹೀಗಿದೆ. ಸುತ್ತ ಕೋಟೆ, ಕಲ್ಲಿನ ಕೋಟೆ ಕಟ್ಟಿದ್ದಾರೆ ಹಿಂದಿನ ಕಾಲದಲ್ಲಿ. ಕಾಣ್ತಾ ಇದೆ ನೋಡ್ರಿ ಅಲ್ಲಿ. ಜೈ ಶ್ರೀರಾಮ್ ಅಂದರೆ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಇಲ್ಲಿದೆ ನೋಡ್ರಿ. ನೋಡಿ, ಈ ಮಧ್ಯದಲ್ಲಿ ಬಾವಿ ಇದೆ. ಬಾವಿಯೊಳಗೆ ಸ್ವಲ್ಪ ನೀರಿದೆ. ಆದರೆ ಈ ಕಾ ಬಿಸಿಲು ಕಾಲ ಅಲ್ವಾ, ಅದಕ್ಕೋಸ್ಕರನೇ ಸ್ವಲ್ಪ ನೀರಿದೆ. ಮಳೆಗಾಲದಲ್ಲಿ ಈ ಬಾವಿ ಎಲ್ಲ ತುಂಬಿರುತ್ತದೆ. ನೋಡಿ ಸ್ನೇಹಿತರೆ, ಕಲ್ಲಿನ ಕೋಟೆ ಕುರುಗೋಡು. ಕುರುಗೋಡಿನಲ್ಲಿರುವ ಗುಡ್ಡದ ಮೇಲಿರುವ ಒಂದು ಸುಂದರವಾದ ಪ್ಲೇಸ್, ಜಾಗ ಅಂತಲೂ ಹೇಳ್ಬಹುದು. ನೋಡಿ ಸ್ನೇಹಿತರೆ, ಕುರುಗೋಡು ಇರುವ ಮನೆಗಳು, ರಸ್ತೆ ಮಧ್ಯದಲ್ಲಿ ಒಂದು ಗುಡ್ಡ ಇಲ್ಲಿವರೆಗೂ ಕಾಣ್ತಾ ಇದೆ. ದೊಡ್ಡ ಬಸವೇಶ್ವರ ದೇವಸ್ಥಾನ ತೋರಿಸ್ತೀನಿ ನೋಡಿ. ಪಕ್ಕದಲ್ಲಿ ತೇರು ಇದೆ, ನೋಡ್ತಾ ಇದ್ದೀರಲ್ವಾ. ಈ ಈ ರೋಡ್ ಕಂಪ್ಲಿಗೆ ಹೋಗುತ್ತೆ. ಇದು ಕುಡತ್ನಿ ಹೋಗುವ ರಸ್ತೆ ಇದು.
ಇದು ಬಳ್ಳಾರಿ ಹೋಗುವ ರಸ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನಾವು ಪಾದಯಾತ್ರೆ ಮಾಡಕತ್ತೀವಿ ಬೆಟ್ಟಗೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತೋರ್ಸಿ.
ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಕುರುಗೋಡಲ್ಲಿ ಈ ಗುಡ್ಡದ ಮೇಲೆ ಏರುತ್ತಾರೆ. ಶ್ರೀ ಕುರುಗೋಡು ದೊಡ್ಡ ಬಸವೇಶ್ವರ ಜಾತ್ರೆಯ ಮರುದಿನ ಇಲ್ಲೊಂದು ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ ಗುಡ್ಡದ ಮೇಲೆ. ಭಕ್ತಾದಿಗಳು ವರ್ಷಕ್ಕೊಮ್ಮೆ ಇಲ್ಲಿ ಬಂದು ನಮಸ್ಕರಿಸಿ ಮತ್ತೆ ಕೆಳಗಡೆ ಹೋಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳು ಹಾಗೂ ವಯಸ್ಸು ವಯಸ್ಸಾದವರು ಎಲ್ಲರೂ ಬಂದು ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಭೇಟಿ ನೀಡಿ ನಮಸ್ಕರಿಸಿ ಕೆಳಗೆ ಇಳಿಯುತ್ತಾರೆ. ನೋಡಿದ್ರಲ್ಲ, ಈಗ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಎಲ್ಲೆಲ್ಲೂ ಶ್ರೀ ರಾಮ, ಶ್ರೀ ವೀರಾಂಜನೇಯ ಗಜೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ನಿಮಗೆ ಒಂದು ವಿಶೇಷ ಕಲ್ಲು ತೋರಿಸ್ತೀನಿ, ಯಾವ ಥರ ನಿಂತಿದೆ ಅಂತ ಹೇಳ್ಬಿಟ್ಟು ನೋಡಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿಯ ಹೆಸರು ಓಂ ಕಪೀಶ್ವರಾಯ ನಮಃ ಅಂತ ಹೇಳ್ಬಿಟ್ಟು. ನೋಡಿ, ಗರುಡಗಂಬ ಇದು ಮೇಲೆ ಇರುವ ಗುಡ್ಡದ ಮೇಲೆ ಇರುವ. ಅದರ ಪಕ್ಕದಲ್ಲಿ ಒಂದು ಆಲದ ಮರ ಬಹು ದೊಡ್ಡದಾಗಿ ಇದೆ. ಆಲದ ಮರ ತಂಪಿಗಾಗಿ ಎಷ್ಟು ಇದೆ ನೋಡಿ, ಬಹಳ ನೆರಳು ಇದೆ. ನೋಡಿ ಸ್ನೇಹಿತರೆ, ವೀರಾಂಜನೇಯ ಸ್ವಾಮಿಯ ಹಿಂದಿನ ಕಾಲದ ಮೂರ್ತಿ ಹೀಗಿದೆ. ಚಿಕ್ಕ ಮಕ್ಕಳ ಗುಡ್ಡ ಮೇಲೆ ಬರ್ಬೋದು. ಕೋಟೆಯ ಒಂದು ಎಡಭಾಗದಲ್ಲಿರುವ ಇಲ್ಲಿ ಬರುವ ಭಕ್ತಾದಿಗಳಿಗೆ ಹೊರಗಿನ ವಾತಾವರಣ ನೋಡಲೆಂದು ಇಲ್ಲಿ ಒಂದು ಸುಂದರವಾದ ಕಟ್ಟಡ ನಿರ್ಮಿಸಿದ್ದಾರೆ ಹಿಂದಿನ ಕಾಲದವರು. ನೋಡಿ ನೋಡಿ ಸ್ನೇಹಿತರೆ, ಬೇರೆ ಊರಿಂದ ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಯಾವ ಥರ ಏನು ಅನ್ನಿಸ್ತಾ ಇದೆ ಅಂತ ಕೇಳೋಣ ಅವರಿಗೆ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಸರ್. ನಮಸ್ಕಾರ. ನಾವು ಮಂಜುನಾಥ್ ಅಂತ.
ಊರು ಸರ್ ನಿಮ್ಮದು?
ನಮ್ದು ಇದೇ ಕುರುಗೋಡು ರೀ.
ಕುರುಗೋಡು ಅಂತ ಹೇಳಿಬಿಟ್ರು.
ಹಾಂ, ಕುರುಗೋಡು.
ಓಕೆ, ಎಷ್ಟು ವರ್ಷದಿಂದ ಮೇಲೆ ಬರ್ತಾಯಿದ್ರಿ ನೀವು?
ಇಲ್ಲಿ ಬರೋದು ಒಂದು ಫೈವ್ ಇಯರ್ಸ್ ಆಯ್ತು ಸರ್.
ಐದು ವರ್ಷದಿಂದ ಬರ್ತಾಯಿದ್ದೀರಿ.
ಹಾಂ, ಹೌದು.
ನಿಮಗೆ ಮೇಲಿಂದ ಬರುವಾಗ ಇಳಿಯುವಾಗ ಏನಾದರೂ ತ್ರಾಸ ಕಾಣಿಸ್ತಾ ಇದೆ? ಯಾಕಂದರೆ ಗುಡ್ಡ ಏರಬೇಕಲ್ಲ.
ಆ ಥರ ಆ ಥರ ಏನಿಲ್ಲ ಸರ್.
ಎಲ್ಲ ರೂಢಿ ಇದೆ ಸರ್.
ಬಾಯ್ಸ್ ಅಲ್ಲ, ಯಂಗರ್ಸ್ ಆದರೆ ಬೇರೆ ಒಂಥರ ಥ್ರಿಲ್ ಇರುತ್ತೆ ರೀ.
ಬಾಯ್. ಓಕೆ, ಹಾಂ ಹಾಂ thank you sir.
Daily.
ನೋಡಿ ಸ್ನೇಹಿತರೆ, ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ಗುಡ್ಡದ ಸುತ್ತಮುತ್ತಲೇ ಇರುವ ವಾತಾವರಣ ಹಾಗೂ ಇದರ ಜಾಗ ನೋಡ್ರಿ, ಈ ಥರ ಇದೆ. ಫುಲ್ ರೈತರ ಬೆಳೆ ಬೆಳೆದಿದ್ದಾರೆ ಹಾಗೂ ಕಾಲುವೆ ಇದೆ. ಆ ಕಾಲುವೆದೊಳಗೆ ಈಗ ಫುಲ್ ನೀರಿದೆ. ಇದು ಮೂರನೇ ತಿಂಗಳು ಆದರೂ ನೀರಿದೆ. ಓಕೆ, thank you. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಸ್ನೇಹಿತರೆ, ಇಲ್ಲೊಂದು ದೇವಸ್ಥಾನ ಇದೆ, ಬಟ್ ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ. ಬಹಳ ಹಳೆಯ ಕಾಲದ್ದು. ಹಾಗೂ ಇಲ್ಲೊಂದು ಕಾಲುವೆ ಕಾಣ್ತಾ ಇದೆ ಸುತ್ತ ಇರುವುದು. ಹತ್ತು ತಿಂಗಳು ಕಾಲುವೆ ಇದು. ಅಂದ್ರೆ ಎರಡು ಬೆಳೆ ಬೆಳೆಯುವ ನೀರಿನ ವ್ಯವಸ್ಥೆ ಇಲ್ಲಿ ಬಹಳ ಚೆನ್ನಾಗಿದೆ ನೋಡಿ. ಬನ್ನಿ ಸ್ನೇಹಿತರೆ, ಮೇಲೆ ಬಂದಿರುವ ಭಕ್ತಾದಿಗಳು ಕೇಳೋಣ, ಯಾವ ಥರ ಬಂದರು, ಎಲ್ಲಿ, ಯಾವ ಊರು ಅಂತ ಹೇಳ್ಬಿಟ್ಟು ಕೇಳೋಣ ಅವ್ರಿಗೆ. ನಮಸ್ಕಾರ ಸರ್.
ಹಾಯ್ ಹಾಯ್ ಮಾಡ್ರಿ.
ನಮಸ್ಕಾರ ಸರ್, ನಿಮ್ದೆಲ್ಲ ಯಾವೂರು?
ನಮ್ದು ನಮ್ದು ಬಂದು ಊರು ಬಂದು ಮರ್ಮೇಳ ಹತ್ರ ಒಂದು ಹಳ್ಳಿ ಅಂತಂದೇಳಿ, ಅಯ್ಯನಾಳೆ ಅಂತಂದೇಳಿ.
ಹಾಂ ಸರ್.
ನಾವಿಲ್ಲಿ ನಮ್ಮ ಗುರು ಜಾತ್ರೆ ಇತ್ತಲ್ಲ, ಆ ಪ್ರಯುಕ್ತಕ್ಕೋಸ್ಕರ ನಾವಿಲ್ಲಿ ಬಂದಿದ್ವಿ. ಆ, ನಾವಿಲ್ಲಿ ಬರೋ ಕಾರಣ ಏನಂದ್ರೆ ನಮ್ಮ ಮನೆ ದೇವರಿದು ಕುರುಡ ಬಸವೇಶ್ವರ ಅಂತಂದೇಳಿ.
ಕುರುಗೋಡು ಬಸವೇಶ್ವರ ದೇವಸ್ಥಾನ.
ನಮ್ಮ ಮನೆ ದೇವರು.
ಹಾಂ ಸರ್.
ಬಟ್ ನನ್ನ ಮನೆ ದೇವ್ರು ನಮ್ಮ ನಮ್ದೊಂದೇ ಅಲ್ಲ, ಬಟ್ ಇಲ್ಲಿರೋ ಎಲ್ಲರೂ ಮನೆ ದೇವರು.
ಹಾಂ ಸರ್.
ಹಾಗಾಗಿ ನಾವಿಲ್ಲಿ ಬಂದಿದ್ವಿ, ಪ್ರತಿ ವರ್ಷನೂ ಬರ್ತೀವಿ.
ಹಾಂ ಸರ್.
ಹಾಗಾಗಿ ನಾವು ಪ್ರತಿ ವರ್ಷ ಬಂದ್ರೆ ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ.
ಹಾಂ ಸರ್.
ಬಟ್ ನಾವು ಬಂದಿದ್ವಿ. ಹಾಗಾಗಿ ಹಿಂಗೆ ಹೇಳಿದ್ರು, ಹಿಂಗೆ ಆಂಜನೇಯಂದು ಒಂದು ದೇವಸ್ಥಾನ ಇದೆ, ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಹೋಗ್ರಿ ಅಂತಂದು ಹೇಳಿದ್ರು. ಆ ಕಾರಣಕ್ಕೋಸ್ಕರ ನಾವು ಇಲ್ಲಿ ಬಂದು ನೋಡಕ್ಕಂತೇಳಿ. ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದೆ.
ಹಾಂ ಸರ್. ಹಾಂ ಸರ್.
ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ಕಷ್ಟ ಆದ್ರೆ ಚಿಂತೆಲ್ಲ, ಒಂಥರ ಏನೋ ಒಂಥರ ನೆಮ್ಮದಿ ಅನಿಸ್ತದೆ. ಹಾಗಾಗಿ ನಾವಿಲ್ಲಿ ಎಲ್ಲರೂ ಬಂದಿದ್ದೀವಿ ಇಲ್ಲಿಗೆ ನೋಡೋಣ ಅಂತಂದೇಳಿ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಆ, ಇದನ್ನ ಈ ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂತಂದ್ರೆ ಆ, ಅಂಜನಾದ್ರಿ ಬೆಟ್ಟ ಅಂತಂದೇಳಿ ನಮ್ಮ ಹಂಪಿಯಲ್ಲಿದೆ.
ಹಾಂ ಸರ್, ಆನೆಗುಂದಿ ಹತ್ರ ಇರೋದು.
ಆ ಆನೆಗುಂದಿ ಅಂತ ಇದೆಯಲ್ಲ, ಆ ಆಂಜನೇಯದ್ರಿ ಬೆಟ್ಟನು ಇದನ್ನು ಕಂಪೇರ್ ಮಾಡಿದ್ರೆ ಬಟ್ ನೋಡಕ್ ಏನೋ ಒಂಥರ ಖುಷಿ ಅನಿಸುತ್ತೆ.
ಹಾಂ ಸರ್.
ನಾವ್ ಯಾಕಪ್ಪ ಅಂದ್ರೆ ನಾವೆಲ್ಲ ಆಂಜನೇಯನ್ ಮಾಲೆ ಆಗ ಹಾಕ್ತೀವಿ, ಪ್ರತಿ ವರ್ಷನೂ ಮಾಲೆ ಹಾಕ್ತೀವಿ ನಾವು.
ಹಾಂ ಸರ್. ಹಾಂ ಸರ್.
ಹಾಗಾಗಿ ನಾವಿಲ್ಲಿ ನೋ- ನೋಡೋಣ ಅಂತ ಬಂದಿದ್ವಿ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಯಾವ ಥರ ಹೇಳಿದ್ರು ಅಂತ ಹೇಳ್ಬಿಟ್ಟು. Okay, thank you friends.
ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಆದಷ್ಟು ಬೇಗ ಎಲ್ಲರಿಗೆ.
Thank you ಅಣ್ಣ.
ಜೈ ಶ್ರೀರಾಮ್.